ಯಾವುದೇ ಕಾರಣಕ್ಕೂ ನಕ್ಸಲ್ ಮುಕ್ತ ರಾಜ್ಯ, ನಕ್ಸಲ್ ಮುಕ್ತ ದೇಶ ಆಗೋದಕ್ಕೆ ಸಾಧ್ಯ ಇಲ್ಲ. ಈಗ ಈ ಹಿಂದೆ 6 ಜನ ಸರೆಂಡರ್ ಆದ್ರು. ಈಗ ಕೋಟಗೊಂಡ ರವೀಂದ್ರ ಕೂಡ ಸರೆಂಡರ್ ಆಗಿದ್ದಾರೆ. ವಿಕ್ರಮ್ ಗೌಡ ಎನ್ಕೌಂಟರ್ ಅಲ್ಲಿ ಜೀವ ಕಳ್ಕೊಂಡ್ಬಿಟ್ಟಿದ್ದಾರೆ. ನಕ್ಸಲ್ ಮುಕ್ತ ಆಗಿದೆ ಅಂತ ಇವ್ರು ಹೇಳ್ತಾರೆ. ಏಪ್ರಿಲ್ ತಿಂಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಹಳೆದಂಗಡಿ ಎಂಬಲ್ಲಿ ಒಂದು ಮನೇಲಿ 21 ಜನ ಊಟ ಮಾಡ್ತಾರೆ. ನಕ್ಸಲ್ ಜೊತೆ ಬಂದು ರಾತ್ರಿ ಊಟ ಗೌಪ್ಯವಾಗಿ ಊಟ ಮಾಡ್ಕೊಂಡು ಹೋಗ್ತಾರಂದ್ರೆ ಅವ್ರನ್ನ ನಾವೇನು ಅಂತ ಕರಿಬೇಕು? ಮಿಕ್ಕ 13 ಜನ ಇಲ್ಲಿ ಇಲಾಖೆಗಳು ಏನ್ ಮಾಡ್ತಾ ಇದ್ದು, ಏನ್ ಮಾಡ್ತಾ ಇದ್ದೀವಿ? ಇವಾಗ್ಲೂ ಇಲಾಖೆಗೂ ಮಾಹಿತಿ ಇದೆ, ಅದರಿಂದ ಕೆಲಸ ಮಾಡಬೇಕಲ್ವಾ? ಇವರು ಕಾಡೊಳಗೆ ಲಾಲ್ ಸಲಾಂ ಕರೆದಿದ್ದಾರೆ 6 ಜನ. ಈ 6 ಜನ ಜೊತೆ ಇನ್ನೂ ಕೆಲವರು ಲಾಲ್ ಸಲಾಂ ಕರೆದಿದ್ದಾರೆ. ಕರೆಯುವಂತ ಅವಶ್ಯಕತೆ ಏನಿತ್ತು ಅವ್ರಿಗೆ? ಅವ್ರು ಯಾರು? ಅವ್ರ ಹಿನ್ನೆಲೆ ಏನು? ಇದು ಒಂದು ಗಂಭೀರವಾದ, ಗಾಢವಾದ, ಗಟ್ಟಿಯಾದ ಒಂದು ಚಿಂತನೆಗಳಿಂದ ಕೂಡಿದ ಒಂದು ಸಂಘಟನೆ. ಇದನ್ನ ಅಷ್ಟು ಈಸಿಯಾಗಿ ನೀವು ಝೀರೋ ಮಾಡ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ಅಟ್ಟಪಾಡಿಯಲ್ಲಿ ಹಿಂದೆ ಒಂದು ಮೀಟರ್ ಕ್ಯಾಂಪ್ ಆಗುತ್ತೆ, 120 ಜನರ ಕ್ಯಾಂಪ್ ಆಗುತ್ತೆ. ಆ 120 ಜನರು ಎಲ್ಲಿದ್ದಾರೆ? ಪೊಲೀಸ್ ಐಡೆಂಟಿಫಿಕೇಶನ್ ಇರೋರ್ನ ಮಾತ್ರ ಪೊಲೀಸರು ಹುಡುಕಾಡ್ತಾ ಇರ್ತಾರೆ. ಅದ್ರ ಹಿಂದೆ ಇರೋರ್ನ ಗೊತ್ತಾಗುತ್ತೆ. ಈ ಟ್ರಾವೆಲ್ ಮಾಡೋ ಇಂಟೆನ್ಷನ್ ಇಂದ ಇವರು ಗೌಪ್ಯವಾಗಿ ಇಟ್ಟಿರ್ತಾರೆ, ಅವ್ರನ್ನ ಮುಖ್ಯವಾಹಿನಿಗೆ ತಂದಿರಲ್ಲ ಅವ್ರನ್ನ. ಈಗ ಶಾಂತಿಗಾಗಿ ನಾಗರಿಕರ ವೇದಿಕೆಯ ಸದಸ್ಯರು ಕೆಲವರ ಬಗ್ಗೆ ಕೆಟ್ಟ ಅಭಿಪ್ರಾಯಗಳಿದೆ ಸಮಾಜದಲ್ಲಿ. ಶಾಂತಿಗಾಗಿ ನಾಗರಿಕರ ವೇದಿಕೆ ಅವರಿಗೆ ಸಹಕಾರ ಕೊಟ್ಕೊಂಡು ಹೋಗ್ಬೇಕೇ ವಿನಃ ಓವರ್ಟೇಕ್ ಮಾಡಿ ನಾವೇ ಮಾಡಿದೀವಿ ಅನ್ನೋದು ಅದು ತಪ್ಪಾಗುತ್ತೆ. ನೀವುಗಳೇ ಕಚ್ಚಾಡ್ಕೊಂಡ್ರೆ ಮತ್ತೆ ಹೆಂಗೆ ಅವ್ರಿಗೆ ಮುಖ್ಯ, ಇನ್ ಯಾವಾಗ ಹಿಂಗೆ ಬೇಲ್ ಸಿಗುತ್ತೆ, ಯಾವಾಗ ಇವ್ರು ಹೊರಗಡೆ ಬರ್ತಾರೆ, ಹೊರಗಡೆ ಬಂದ್ಮೇಲೆ ಇವ್ರಿಗೆ ಸರ್ಕಾರದ ಪ್ಯಾಕೇಜ್ಗಳು ಇವ್ರಿಗೆ ಸರಿಯಾಗಿ ಸಿಗುತ್ತಾ ಅನ್ನೋದು ಡೌಟ್ ಇರುತ್ತಲ್ಲ. ಇವ್ರ ಮಧ್ಯೆ ಕಚ್ಚಾಟ ಆಗುತ್ತೆ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸೊ ಒಂದು ಫ್ಲಾಶ್ news ಕೊಟ್ಟಿದ್ದಾರೆ ಸಿಎಂ ಕಚೇರಿಯಿಂದಾನೆ. ಏನಂತ ಹೇಳಿದ್ರೆ, ಕೋಟೆ ಹೊಂಡ ರವೀಂದ್ರ ಏನಿದ್ರು ಈಗ ಶರಣಾಗತಿ ಆಗಿದೆ ಅಂತ ಹೇಳ್ಕೊಂಡು ಈ ಮೂಲಕ karnataka ದಲ್ಲಿ ಕಂಪ್ಲೀಟ್ ನಕ್ಸಲ್ ಮುಕ್ತ ಆಗಿದೆ ಅನ್ನುವಂತಹ ಮಾತನ್ನ ಹೇಳ್ತಿದ್ದಾರೆ. ಸೊ ಇವ್ರದ್ದು ನಕ್ಸಲ್ ಶರಣಾಗತಿ ಬಗ್ಗೆ ಏನ್ ಹೇಳ್ತೀರಿ? ಹಾಗೆ karnataka ರಾಜ್ಯ ನಿಜವಾಗ್ಲೂ ಕೂಡ ನಕ್ಸಲ್ ಮುಕ್ತ ಆಯ್ತಾ ಅನ್ನುವಂಥದ್ದು.
ಅಲ್ಲ, ನಾನು ಇದರ ಹಿಂದೆನೂ ಹೇಳಿದೀನಿ, ನಾನು ಯಾವುದೇ ಕಾರಣಕ್ಕೂ ನಕ್ಸಲ್ ಮುಕ್ತ ರಾಜ್ಯ, ನಕ್ಸಲ್ ಮುಕ್ತ ದೇಶ ಆಗೋದಕ್ಕೆ ಸಾಧ್ಯ ಇಲ್ಲ. ಇವ್ರು ನಕ್ಸಲ್ ಮುಕ್ತ ರಾಜ್ಯ ಮಾಡಿದ್ವಿ ಅಂತ ಹೇಳಿ ಇವರು ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಬಿಟ್ರೆ ಅಥವಾ ಇದಕ್ಕೆ ಸಂಬಂಧಪಟ್ಟ ತನಿಖಾ ತಂಡಗಳನ್ನ ವಾಪಸ್ ತಗೋಬಿಟ್ರೆ ಇವರಷ್ಟು ಮುಟ್ಟಾಳ್ರು ಯಾರು ಇರಲ್ಲ. ಈಗ ಕೋಟಗೊಂಡ ರವೀಂದ್ರ ಸರೆಂಡರ್ ತಕ್ಷಣ, ಈಗ ಈ ಹಿಂದೆ 6 ಜನ ಸರೆಂಡರ್ ಆದ್ರು. ತಮಿಳುನಾಡು ಮೂಲದ ಒಬ್ಬರು, ಕೇರಳ ಮೂಲದ ಒಬ್ಬರು, karnataka ಮೂಲದ 4 ಜನ ಸರೆಂಡರ್ ಆಗಿದ್ದಾರೆ. ಈಗ ಕೋಟಗೊಂಡ ರವೀಂದ್ರ ಕೂಡ ಸರೆಂಡರ್ ಆಗಿದ್ದಾರೆ. ಆಮೇಲೆ ಈಗ ವಿಕ್ರಮ್ ಗೌಡ ಎನ್ಕೌಂಟರ್ ಅಲ್ಲಿ ಜೀವ ಕಳ್ಕೊಬಿಟ್ಟಿದ್ದಾರೆ. ಹಂಗೆ 8 ಜನರ ತಂಡವನ್ನ ಇವರು ಒಬ್ಬರ ಸತ್ತ ನಂತರ ಮಿಕ್ಕ 7 ಜನರು ನಾವು ಸರೆಂಡರ್ ಮಾಡಿಸಿದೀವಿ, ನಕ್ಸಲ್ ಮುಕ್ತ ಆಗಿದೆ ಅಂತ ಇವ್ರು ಹೇಳ್ತಾರೆ. ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನಾನು ಕಳೆದ 10 ವರ್ಷಗಳಿಂದ ಈ ನಕ್ಸಲ್ ಬಗ್ಗೆ ನಾನು ಅಧ್ಯಯನ ವರದಿ ಮಾಡ್ತಾ ಇದ್ದೀನಿ, ನಾನು ತನಿಖಾ ವರದಿ ಕೂಡ ಮಾಡ್ತಾ ಇದ್ದೀನಿ. ಇಲಾಖೆಗಳಿಗೆ ಗೊತ್ತಿದೆ, ಸರ್ಕಾರ ಗೊತ್ತಿಲ್ಲ, ಬಟ್ ಇಲಾಖೆಗೆ ಸಂಪೂರ್ಣವಾಗಿ ನಮ್ಮ ಬಗ್ಗೆ ಗೊತ್ತಿದೆ. ಈಗ ಕಳೆದ ಏಪ್ರಿಲ್ ಅಲ್ಲಿ ಯಾವತ್ತೂ ವಿಕ್ರಮ್ ಗೌಡ ತಂಡ ಸಿಪಿ ಮೊಯ್ದೀನ್ ತಂಡವನ್ನ ಕೇರಳದಲ್ಲಿ ಬಿಟ್ಟು ವಿಕ್ರಮ್ ಗೌಡನ ತಂಡ ಯಾವತ್ತು karnataka ಕ್ಕೆ ಬಂತು ಕಳೆದ ಬಾರಿ
ಓಕೆ
ಮಾರ್ಚ್ ತಿಂಗಳಲ್ಲಿ ಏನ್ ಬಂತು, ಏಪ್ರಿಲ್ ತಿಂಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಹಳೆದಂಗಡಿ ಎಂಬಲ್ಲಿ ಒಂದ್ ಮನೇಲಿ 21 ಜನ ಊಟ ಮಾಡ್ತಾರೆ.
ಓಕೆ.
21 ಜನ ಊಟ ಮಾಡ್ತಾರೆ. 5 ಜನರ ಬ್ಯಾಚ್ ಆಗಿ ಬಂದು ಊಟ ಮಾಡುತ್ತೆ. ಆಗ 8 ಈಗ ನೀವು ನಕ್ಸಲ್ ಜೊತೆ ಬಂದು ಊಟ ಮಾಡೋರು ಇನ್ಯಾರು ಇರ್ತಾರೆ ಹೇಳಿ?
ಅಂದ್ರೆ ಅವರೆಲ್ಲ ನಕ್ಸಲ್ರೇ? ಖಂಡಿತ.
ನಕ್ಸಲ್ ಜೊತೆ ಬಂದು ರಾತ್ರಿ ಊಟ ಗೌಪ್ಯವಾಗಿ ಊಟ ಮಾಡ್ಕೊಂಡು ಹೋಗ್ತಾರಂದ್ರೆ ಅವ್ರನ್ನ ನಾವೇನು ಅಂತ ಕರಿಬೇಕು? ಆಗ ಮಿಕ್ಕ 13 ಜನ ಇಲ್ಲಿ.
ನಕ್ಸಲ್ರೇ.
ಈಗ ನಮಗೆ ಬಂದ ಮಾಹಿತಿ ಪ್ರಕಾರ ಹೆಚ್ಚು ಜನ ಕೇರಳದವರು ಇದ್ರು ಅಂತ ಹೇಳ್ತಾರೆ. ಸರಿ, ಆಗ ನಮ್ ಇಲಾಖೆಗಳು ಏನ್ ಮಾಡ್ತಾ ಇದ್ವು, ಏನ್ ಮಾಡ್ತಾ ಇದ್ವಿ ಇವಾಗ್ಲೂ? ಇಲಾಖೆಗೂ ಮಾಹಿತಿ ಇದೆ, ಅದರಿಂದ ಕೆಲಸ ಮಾಡ್ಬೇಕಲ್ವಾ? ಟ್ರೈ ಜಂಕ್ಷನ್ ಈ ತರ ಮೀಟಿಂಗ್ ಆಗ್ತಾ ಇತ್ತು, ಅದೇ ರೀತಿ ಮೀಟಿಂಗ್ ಇಲ್ಲಿ ಮಾಡಿದ್ದಾರೆ ಅವರು, karnataka ದಲ್ಲಿ ಮಾಡಿದ್ದಾರೆ. ಆಮೇಲೆ ಮೊನ್ನೆ 6 ಜನ ಸರೆಂಡರ್ ಆಗಿದ್ನ ನೀವು ನೋಡಿರ್ಬೋದು, ವಿಡಿಯೋ ಬಂದಿದೆ, ಫೋಟೋಸ್ ಬಂದಿದೆ. ಇವರು ಕಾಡೊಳಗೆ ಲಾಲ್ ಸಲಾಂ ಕರೆದಿದ್ದಾರೆ 6 ಜನ. ಈ 6 ಜನ ಜೊತೆ ಇನ್ನೂ ಕೆಲವರು ಲಾಲ್ ಸಲಾಂ ಕರೆದಿದ್ದಾರೆ. ಕರೆಯುವಂತ ಅವಶ್ಯಕತೆ ಏನಿತ್ತು ಅವ್ರಿಗೆ? ಅವ್ರು ಯಾರು, ಅವ್ರ ಹಿನ್ನೆಲೆ ಏನು, ಇದೆಲ್ಲ ತಿಳ್ಕೊಬೇಕಲ್ವಾ? ನೀವು ತಿಳ್ಕೊಳ್ಳದೆ ನೀವು
ಓಕೆ. ಅಂದ್ರೆ ಲಾಲ್ ಸಲಾಂ ಹೇಳಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿ ಇನ್ನೂ ಕೂಡ ನಕ್ಸಲ್ ಹೋರಾಟ ಜೀವಂತವಾಗಿದೆ ಅನ್ನೋ.
100% ಇರುತ್ತೆ. ಇದನ್ನ ಈಗ ನಾನು ಅವತ್ತಿಂದ ಹೇಳ್ತಾನೆ ಬರ್ತಾ ಇದ್ದೀನಿ. ಇದು ಒಂದು ಗಂಭೀರವಾದ, ಗಾಢವಾದ, ಗಟ್ಟಿಯಾದ ಒಂದು ಚಿಂತನೆಗಳಿಂದ ಕೂಡಿದ ಒಂದು ಚಳುವಳಿ ಇದು, ಸಂಘಟನೆ. ಇದನ್ನ ಅಷ್ಟು ಈಸಿಯಾಗಿ ನೀವು ಝೀರೋ ಮಾಡ್ತೀನಿ ಅಂದ್ರೆ ಸಾಧ್ಯ ಇಲ್ಲ,
ಮಾಡಿದೀವಿ ಅಂದ್ರೆ ಕ್ರೆಡಿಟ್ ತಗೊಳಕ್ಕಾಗಲ್ಲ.
ಸಾಧ್ಯನೇ ಇಲ್ಲ ಬಿಡಿ. ಅದು ಹಂಗ್ ಮಾಡಕ್ ಸಾಧ್ಯನೇ ಇಲ್ಲ ಇವ್ರಿಗೆ. ಈಗ ಏನಾಗುತ್ತೆ ಗೊತ್ತಾ, ಈಗ ಕೊಟವಂಡ ರವೀಂದ್ರನ ಇವ್ರು ಸರೆಂಡರ್ ಮಾಡಿದ್ರ, ಆಮೇಲೆ ಒಂದ್ 3-4 ಇಯರ್ಸ್ ಇವರು ಕೆಲಸ ಮಾಡ್ತಾರೆ ಇದ್ರೊಳಗೆ. ಈಗ ನಾನೇನು 3-4 ದಿನ 3-4 ತಿಂಗಳು ಅನ್ನಲ್ಲ, ಗಾಢವಾಗಿ ಸಮಯವನ್ನ ತಗೊಂಡು 2ರಿಂದ 3 ವರ್ಷ ಇವ್ರು ಒಳಗಡೆ ಟೀಮ್ ಸೆಟ್ ಮಾಡ್ತಾರೆ. ಈಗ 2009ರಲ್ಲೂ ಹಂಗೆ ಆಗಿದ್ದು. ವಿಕ್ರಮ್ ಗೌಡ ತಂಡ, ಇವ್ರ ತಂಡ ಏನು ಇಲ್ಲ, ಇವ್ನ ಎಲ್ಲ ನ್ಯೂಟ್ರಲ್ ಆಗಿದ್ದಾರೆ ಅಂತ ಅನ್ಕೊಂಡಿದ್ದಾಗಲೇ ಇವರು ಅಟ್ಯಾಕ್ ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಇವರ ಇರುವಿಕೆಯನ್ನ ಬಲಪಡಿಸ್ತಾರೆ ಅವರು. ಸೊ ತೋರಿಸ್ತಾರೆ, ಸ್ವಲ್ಪ ಟೈಮ್ ತಗೊಳ್ತಾರೆ, ಕಾಲಾವಕಾಶ ತಗೊಂಡು ಯಾವತ್ತು ಕೂಮಿಂಗ್ ಆಗದಂಗೆ ಅವರು ಫ್ರೀಡಮ್ ಆಗಿರೋದಕ್ಕೆ ಟ್ರೈ ಮಾಡ್ತಾರೆ.
ತೋರಿಸ್ತಾ ಬರ್ತಾ ಇದ್ದಾರೆ.
ಯಾವತ್ತು ಸ್ವತಂತ್ರವಾಗಿ ನೀವು ಕಾಡೊಳಗೆ ತಿರುಗಾಡೋದಕ್ಕೆ ಅವಕಾಶ ಇದೆಯೋ, ನಾಡಲ್ಲಿ ಓಡಾಡೋದಕ್ಕೆ ಅವಕಾಶ ಇದೆಯೋ, ಅವಾಗ ನೀವು ಅದಕ್ಕೆ ರಿಕ್ರೂಟ್ಮೆಂಟ್ ಆಗುತ್ತೆ, ಅದಕ್ಕೆ ಪೂರಕವಾದ ಸೌಲಭ್ಯಗಳು ತಗೋಬಿಡ್ತಾರೆ, ವೆಪನ್ಸ್ ಗಳನ್ನ ಸರಬರಾಜು ಮಾಡ್ಕೊಳ್ತಾರೆ, ಇವೆಲ್ಲವನ್ನ ಪ್ಲಾನ್ ಫುಲ್ ಆಗಿ ಮಾಡ್ಕೊಳ್ತಾರೆ.
ಓಕೆ.
ಹಂಗಾಗಿ ಇದನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಿದೀನಿ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಅದು ಸಿಎಂ ಕೂಡ ವಾಪಸ್ ತಗೊಳ್ಬೇಕ ಮಾತನ್ನ. ಬರ್ತಾ ಹೋಗ್ತಾ ಇರ್ತಾರೆ. ನಾನು ಹೇಳದ್ನಲ್ಲ ನಿಮಗೆ, ಅಟ್ಟಪಾಡಿಯಲ್ಲಿ ಹಿಂದೆ ಒಂದ್ ಮೀಟರ್ ಕ್ಯಾಂಪ್ ಆಗುತ್ತೆ, 120 ಜನರ ಕ್ಯಾಂಪ್ ಆಗುತ್ತೆ. ಆ 120 ಜನರು ಎಲ್ಲಿದ್ದಾರೆ?
ಓಕೆ.
ಕೇರಳದಲ್ಲಿ ಆದಂತ ಅದರಲ್ಲಿ ಕನ್ನಡದವರು ಭಾಗಿಯಾಗಿದ್ದಾರೆ, ತಮಿಳವರು ಭಾಗಿಯಾಗಿದ್ದಾರೆ. ಎಲ್ಲಿದ್ದಾರೆ ಅವರೆಲ್ಲ?
ಅಂದ್ರೆ ಇವ್ರ ಪ್ರಕಾರ karnataka ದಲ್ಲಿ ಇಲ್ಲ, ಕೇರಳದಲ್ಲಿ ಇದ್ದಾರೆ ಅನ್ನುವಂಥದ್ದು.
karnataka ದಲ್ಲೂ ಇದ್ದಾರೆ, karnataka ದಲ್ಲೂ ಇದ್ದಾರೆ. ಅದೇ ನಾವು
ಈ ಡಾಕ್ಟರ್ ಲಕ್ಷ್ಮಿ ಇವರು ತುಂಬಾ ಆಕ್ಟಿವ್ ಆಗಿದ್ದಾರೆ, ನಿಮಗೆ ಗೊತ್ತಿರೋ ಹಾಗೆ.
ಅದು ಈಗ ಏನಾಗುತ್ತೆ ಅಂದ್ರೆ ಕೆಲವರು ಪರದೆಯಿಂದ ಕೆಲಸ ಮಾಡ್ತಾರೆ, ಪರದೆಯಿಂದ ಕೆಲಸ ಮಾಡ್ತಾರೆ. ಯಾವತ್ತು ಈಗ ಪೊಲೀಸ್ ಐಡೆಂಟಿಫಿಕೇಶನ್ ಇರೋರ್ನ ಮಾತ್ರ ಪೊಲೀಸರು ಹುಡುಕಾಡ್ತಾ ಇರ್ತಾರೆ. ವಿಕ್ರಮ್ ಗೌಡ, ವನಜಾಕ್ಷಿ, ಸುಂದರಿ, ಲತಾ ಅಂತೇಳಿ ಹುಡುಕಾಡ್ತಾ ಇರ್ತಾರೆ. ಅದ್ರ ಹಿಂದೆ ಇರೋರ್ನ ಗೊತ್ತಾಗುತ್ತಾ? ಗೊತ್ತಾಗಲ್ಲ.
ಓಕೆ.
ಯಾವತ್ತು ಪೊಲೀಸ್ ಐಡೆಂಟಿಫಿಕೇಶನ್ ಅಲ್ಲಿ, ಪೊಲೀಸ್ ಲುಕ್ಔಟ್ ನೋಟಿಸ್ ಅಲ್ಲಿ ಯಾರು ಇರ್ತಾರೆ ಅವ್ರನ್ನ ಮಾತ್ರ ತೋರಿಸ್ಕೊಂಡು ಮಿಕ್ಕವ್ರನ್ನ ಒಳಗಿಟ್ಟು ಕೆಲಸ ಮಾಡ್ತಾ ಇರ್ತಾರೆ. ನೀವು ಒಂದ್ಸಲ ನೀವು ಗೊತ್ತಾಗ್ಬಿಟ್ರೆ ಆಮೇಲೆ ನೀವು ಟ್ರಾವೆಲ್ ಮಾಡಕ್ ಕಷ್ಟ. ಯಾಕಂದ್ರೆ ನೀವು ಕಾಡಿಂದ ಕಾಡಿಗೆ ಟ್ರಾವೆಲ್ ಮಾಡ್ಕೊಂಡು ಇರಕ್ಕಾಗಲ್ಲ. ಕೆಲವೊಂದ್ಸಲ ಬೈ ರೋಡ್ ನೀವು ಟ್ರಾವೆಲ್ ಮಾಡ್ಬೇಕಾಗತ್ತೆ. ಈ ಟ್ರಾವೆಲ್ ಮಾಡೋ ಇಂಟೆನ್ಷನ್ ಇಂದ ಇವರು ಗೌಪ್ಯವಾಗಿ ಇಟ್ಟಿರ್ತಾರೆ ಅವ್ರನ್ನ, ಮುಖ್ಯವಾಹಿನಿಗೆ ತಂದಿರಲ್ಲ ಅವ್ರನ್ನ.
ಇಲ್ಲಿ ಈ ಎರಡು ಕಮಿಟಿಗಳ ನಡುವೆ ಈ ಕ್ರೆಡಿಟ್ ವಾರ ಏನಾದ್ರೂ ನಡೀತಿದೆಯಾ ಅಂತ?
ಅಲ್ಲಿ ನಡೀತೆ. ಈಗ ಯಾವತ್ತು ನೀವು ಒಂದು ವ್ಯವಸ್ಥೆ ಒಳಗೆ ಕಮಾಂಡಿಂಗ್ ಮಾಡಕ್ ಟ್ರೈ ಮಾಡ್ತಿರೋ ಅವತ್ತು ಕ್ರಿಯೇಟ್ ವಾರ್ ನಡೆಯುತ್ತೆ. ಇದು ನಕ್ಸಲ್ ಶರಣಾಗತಿ ಸಮಿತಿ ಮತ್ತೆ ಪುನರ್ವಸತಿ ಸಮಿತಿ ಇದೆಯಲ್ಲ, ಇದು ಮಾಡುವಂತದ್ದು ಸರಿ ಇದೆ. ಈಗ ಶಾಂತಿಗಾಗಿ ನಾಗರಿಕರ ವೇದಿಕೆಯ ಸದಸ್ಯರ ಕೆಲವರ ಬಗ್ಗೆ ಕೆಟ್ಟ ಅಭಿಪ್ರಾಯಗಳಿದೆ ಸಮಾಜದಲ್ಲಿ, ನಾವು ಇಲ್ಲ ಅಂತ ಹೇಳಕ್ಕಾಗಲ್ಲ. ಸೊ ಅದು ಈಗ ಸಮಿತಿ ಸಹ ಗಮನಕ್ಕೆ ಬಂದಿರ್ಬೋದು. ಹಂಗಾಗಿ ಅವರೇ ನೇರವಾಗಿ ಈಗ ಎಲ್ಲ ಈಗ ಕಷ್ಟ. ಈಗ ನಕ್ಸಲ್ ಪುನರ್ವಸತಿ ಸಮಿತಿ ಇದ್ದಾಗ ನಾಗರಿಕ, ಈಗ ಶಾಂತಿಗಾಗಿ ನಾಗರಿಕರ ವೇದಿಕೆ, ಶಾಂತಿಗಾಗಿ ನಾಗರಿಕರ ವೇದಿಕೆ ಅವರಿಗೆ ಸಹಕಾರ ಕೊಟ್ಕೊಂಡು ಹೋಗ್ಬೇಕೇ ವಿನಃ ಓವರ್ಟೇಕ್ ಮಾಡಿ ನಾವೇ ಮಾಡಿದೀವಿ ಅನ್ನೋದು ಅದು ತಪ್ಪಾಗುತ್ತೆ. ಅವ್ರದ್ದು ಎಫರ್ಟ್ ಇರುತ್ತೆ, ಇಲ್ಲ ಅಂತ ನಾನು ಹೇಳಕ್ ಬರಲ್ಲ, ಎಫರ್ಟ್ ಇರುತ್ತೆ. ಆದ್ರೆ ಇದು ನೀವು ಯಾವತ್ತು ನೀವು ಕ್ರೆಡಿಟ್ ನ ಹಂಚ್ಕೋಬೇಕು. ಇದು ಲಾಸ್ಟ್ ಟೈಮ್ ಒಂದ್ ಸೈಡ್ ಆಯ್ತು ಅಂತ ಮಾತುಗಳು ಕೇಳಿ ಬರ್ತಾ ಇದ್ವು. ನೀವುಗಳೇ ಕಚ್ಚಾಡ್ಕೊಂಡ್ರೆ ಮತ್ತೆ ಹೆಂಗೆ ಅವ್ರಿಗೆ ಮುಖ್ಯ, ಇನ್ ಯಾವಾಗ ಹಿಂಗೆ ಬೇಲ್ ಸಿಗುತ್ತೆ, ಯಾವಾಗ ಇವ್ರು ಹೊರಗಡೆ ಬರ್ತಾರೆ, ಹೊರಗಡೆ ಬಂದ್ಮೇಲೆ ಇವ್ರಿಗೆ ಸರ್ಕಾರದ ಪ್ಯಾಕೇಜ್ಗಳು ಇವ್ರಿಗೆ ಸರಿಯಾಗಿ ಸಿಗುತ್ತಾ ಅನ್ನೋದು ಡೌಟ್ ಇರುತ್ತಲ್ಲ. ಇವ್ರ ಮಧ್ಯೆ ಕಚ್ಚಾಟ ಆಗ್ಬಿಟ್ರೆ. ಅದಕ್ಕೆ ಇವ್ರ ಮಧ್ಯೆ ಕಚ್ಚಾಟ ಬಿಟ್ಟು ಏನ್ ಇವರು ಭರವಸೆಯನ್ನ ಕೊಟ್ಟು ಇವ್ರು ಹೊರಗಡೆ ತಗೊಬಂದಿದ್ದಾರೆ, ಕನಿಷ್ಠ ಗೌರವದಿಂದ ಅವ್ರು ನಡ್ಸ್ಕೊಂಡು ಅವ್ರಿಗೆ ಆದಷ್ಟು ಬೇಗ ಬೇಲ್ ಕೊಟ್ಟು ಮುಖ್ಯವಾಹಿನಿಗೆ ಬಂದಂತ ಅವ್ರು ಅಬ್ಸರ್ವೇಷನ್ ಇಡಬೇಕು. ಸರ್ಕಾರ ತುಂಬಾ ಫಾಲ್ಟ್ ಮಾಡಿ ತಪ್ಪು ಮಾಡ್ತಾ ಇದೆ, ಅಬ್ಸರ್ವೇಷನ್ ಇಡ್ತಾ ಇಲ್ಲ. ಕೆಲವರು ಸರ್ಕಾರದ ಕೆಲವ್ರಿಗೆ ಕೆಲವರು ಆತ್ಮೀಯರು ಅಂದ್ಕೊಂಡು ಅವ್ರು ಅದನ್ನ ಸುಮ್ಮನೆ ಬಿಡ್ತಾ ಇದ್ರೆ ಹಂಗ್ ಬಿಡಬಾರ್ದು, ಅಬ್ಸರ್ವೇಷನ್ ಇಡ್ಲೇಬೇಕು. ಮಾಜಿ ನಕ್ಸಲರನ್ನು ದಯವಿಟ್ಟು ಅಬ್ಸರ್ವೇಷನ್ ಇಡಿ ಅಂತ ನಾನು ಹೇಳ್ತೀನಿ ಒಂದು 5 ವರ್ಷಕ್ಕೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.